ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಮತ್ತೊಂದು ದೊಡ್ಡ ಹೊಡೆತ. ಅಮೆರಿಕ ಸರ್ಕಾರ ಇರಾನ್ ಚಾಬಹಾರ್ ಬಂದರಿನ ಮೇಲಿನ ನಿಷೇಧ ವಿನಾಯಿತಿಯನ್ನು ಹಿಂಪಡೆಯಲು ತೀರ್ಮಾನಿಸಿದೆ. ಟ್ರಂಪ್ ಆಡಳಿತ ಮೊದಲ ಬಾರಿಗೆ ನೀಡಿದ್ದ ಈ ವಿನಾಯಿತಿ ಭಾರತಕ್ಕೆ ಪಾಕಿಸ್ತಾನವನ್ನು ಬಿಟ್ಟು ಅಫ್ಘಾನಿಸ್ತಾನ ಹಾಗೂ ಮಧ್ಯ ಏಷ್ಯಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡಲು ಪ್ರಮುಖ ದಾರಿಯಾಗಿತ್ತು. ಆದರೆ ಈಗ ಟ್ರಂಪ್ ಆಡಳಿತ ಮ್ಯಾಕ್ಸಿಮಮ್ ಪ್ರೆಷರ್ ನೀತಿಯಡಿ ಈ ವಿನಾಯಿತಿ ರದ್ದುಗೊಂಡಿದೆ. ಇದರ ಪರಿಣಾಮವಾಗಿ ಭಾರತ ನಿಯಂತ್ರಣದಲ್ಲಿರುವ ಇಂಡಿಯಾ ಪೋರ್ಟ್ ಗ್ಲೋಬಲ್ ಲಿಮಿಟೆಡ್ ನೇರವಾಗಿ ಅಮೆರಿಕ ನಿರ್ಬಂಧದ ಗುರಿಯಾಗುವ ಸಾಧ್ಯತೆ ಇದೆ. ಚಾಬಹಾರ್ ಬಂದರು ಪಾಕಿಸ್ತಾನದಲ್ಲಿರುವ ಚೀನಾದ ಬೆಂಬಲಿತ ಗ್ವಾದಾರ್ ಪೋರ್ಟ್ಗೆ ಪ್ರತಿಸ್ಪರ್ಧಿಯಾಗಿತ್ತು. ಕೇವಲ 120 ಕಿಲೋಮೀಟರ್ ಅಂತರದಲ್ಲಿರುವ ಈ ಬಂದರು ಭಾರತದ ಸಾಮರಸ್ಯ ಹಾಗೂ ವಾಣಿಜ್ಯ ಹಿತಾಸಕ್ತಿಗೆ ಕೇಂದ್ರಬಿಂದುವಾಗಿತ್ತು. ಇದರಿಂದ ಭಾರತ ಅಮೆರಿಕ ಸಂಬಂಧಗಳು ಮತ್ತಷ್ಟು ಸಂಕೀರ್ಣವಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಧನ್ಯವಾದಗಳು.